ಎಂದಿನಂತೆ ಕಲ್ಚರ್ಪೆಯ ವಿಷಯ ಏನು ಕಳೆದ ಬಾರಿ ಏನು ಈ ಒಂದು ಪ್ರತಿಜ್ಞಾ ಇದು ಮಾನವ ಸರಪಳಿ ಕಾರ್ಯಕ್ರಮ ಇತ್ತು ಸಂವಿಧಾನ ಅಂತಾರಾಷ್ಟ್ರೀಯ ಸಂವಿಧಾನ ದಿನಾಚರಣೆಯ ಅಂಗವಾಗಿ.
ಹ್ಞೂ
ಆ ಸಂದರ್ಭದಲ್ಲಿ ಈ ಪೆರಾಜೆ ಈ ಕಲ್ಚರ್ಪೆಯ ಹೋರಾಟಗಾರರು ಅವರ ನೇತೃತ್ವದಲ್ಲಿ ಕಪ್ಪು ಪಟ್ಟಿ ಧರಿಸುವಂತಹ ಹೋರಾಟವನ್ನು ಮಾಡುವಂಥ ಪ್ರತಿಭಟನೆಯನ್ನು ಮಾಡುವಂಥ ಸರಪಳಿಯನ್ನು ಮಾಡುವಂಥ ಕಾರ್ಯಕ್ರಮ ನಡೆಯಿತು.
ಹ್ಞೂ
ಅದಕ್ಕೆ ಪೂರ್ವಭಾವಿಯಾಗಿ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದರು.
ಹ್ಞೂ
ಆ ಪತ್ರಿಕಾಗೋಷ್ಠಿಯಲ್ಲಿ ನೇರವಾಗಿ ವಿನಯ್ ಕುಮಾರ್ ಕಂದಡ್ಕ ಮಾಜಿ ಅಧ್ಯಕ್ಷರು ಹಾಲಿ ಸದಸ್ಯರು ಅವರ ವಿರುದ್ಧ ಒಂದು ಆರೋಪ ಕೂಡ ಕೇಳಿಬಂತು.
ಹ್ಞೂ
ಏನು ಈ ಒಂದು ಈ ಕಲ್ಚರ್ಪೆಯ ತ್ಯಾಜ್ಯ ಎನ್ನುವಂಥದ್ದು, ಅದರ ವಿಲೇವಾರಿ ಎನ್ನುವಂಥದ್ದು ಚಿನ್ನದ ಮೊಟ್ಟೆ ಇಡುವ ಕೋಳಿ ಅಂತಾಗಿದೆ ವಿನಯರಿಗೆ ಎನ್ನುವಂಥದ್ದು.
ಹ್ಞೂ
ಅದಕ್ಕೆ ಉತ್ತರವನ್ನು ಪತ್ರಿಕಾ ಕ್ಷಮಿಸಿ ಪತ್ರಿಕಾಗೋಷ್ಠಿಯನ್ನು ಕರೆದು ವಿನಯ್ ಕುಮಾರ್ ಅವರೇ ನೀಡಿದ್ದಾರೆ.
ಹ್ಞೂ
ಏನು ಇದರ ವಿಶ್ಲೇಷಣೆ ಹೇಗೆ?
ಇದು ಇದನ್ನ ಕಸದಿಂದ ರಸ ಅಂತೇಳಿ ಎಲ್ಲರೂ ಇದನ್ನು ಹೇಳ್ತೇವೆ ಬೇರೆ ಬೇರೆ ಸಂದರ್ಭಗಳಲ್ಲಿ. ಇಲ್ಲಿ ರಸ ಅಂತ ಹೇಳಿ ಹೇಳಿದರು, ಚಿನ್ನದ ಮೊಟ್ಟೆ ಇಡುವಂಥ ಕೋಳಿ ಅಂತ ಹೇಳಿದರು. ಯಾವ ರೀತಿ ಇದ್ದರೆ ವಿನಯ್ ಕುಮಾರ್ ಕಂದಡ್ಕ ಅವರು ಅಧ್ಯಕ್ಷರಾಗಿ ಬಂದ ನಂತರ ಕಸದ ರಾಶಿ ನಗರ ಪಂಚಾಯತ್ನ ಆವರಣದಲ್ಲಿ ಯಾವುದಿತ್ತು ಅದನ್ನು ಕಲ್ಚರ್ಪೆಗೆ ಸಾಗಿಸುವಂಥ ಕೆಲಸನ ಮಾಡಿದರು.
ಹ್ಞೂ ಹ್ಞೂ ಹ್ಞೂ
ಕಲ್ಚರ್ಪೆ ಮಾತ್ರ ಅಲ್ಲ, ಮೈಸೂರು ಕಡೆಗೆ ಅಲ್ಲಿ ಇಲ್ಲಿ ಕಳಿಸುವಂಥ ವ್ಯವಸ್ಥೆಯನ್ನು ಮಾಡಿದರು.
ಹ್ಞೂ
ಈಗ ಹೇಳುವಂಥವ್ರು ಹೇಗೆ ಹೇಳ್ತಾರೆ, ಅವರು ಅದರಲ್ಲಿ ದುಡ್ಡು ಮಾಡಿದ್ದಾರೆ ಹಾಗೆಲ್ಲ ಹೇಳುವಂಥದ್ದು ಹೇಳ್ತಾರೆ.
ಹ್ಞೂ
ಮತ್ತು ಅದಕ್ಕೆ ಅದೇ ಉದ್ದೇಶ ಮನಸ್ಸಲ್ಲಿ ಇಟ್ಟುಕೊಂಡು ಹೆಚ್ಚಿನ ಅಂಶ ಇದು ಹೇಳಿರ್ಬೋದು, ಯಾವುದು ಚಿನ್ನದ ಮೊಟ್ಟೆ ಇಡುವ ಕೋಳಿ ಹಾಗೆಲ್ಲ ಹೇಳಿರ್ಬೋದು. ಅದಕ್ಕೆ ಒಂದು ಸೂಕ್ತ ಉತ್ತರ ಕೊಡಬೇಕು ಅನ್ನುವಂಥದ್ದು ವಿನಯ್ ಕುಮಾರ್ ಕಂದಡ್ಕರಿಗೆ ಇತ್ತು. ಯಾಕಂದರೆ ಅವರು ಅದನ್ನು ಸಹಿಸುವವರಲ್ಲ, ವಿಮರ್ಶೆಗೆ ಟೀಕೆಗೆ ಅವರು ಕೂಡ ಯಾವಾಗ ಸದಾ ಸಿದ್ಧರಾಗಿರುವವರಲ್ಲ. ಅದರಿಂದಾಗಿ ಅವರು ಮೊನ್ನೆ ಪತ್ರಿಕಾಗೋಷ್ಠಿ ಕರೆದು ಹೇಳುವಾಗ ಖಾಲಿ ಇದಕ್ಕೆ ಉತ್ತರ ಕೊಟ್ಟದ್ದು ಮಾತ್ರ ಅಲ್ಲ, ಅವರು ಪುನಃ ಒಂದು ಆರೋಪವನ್ನು ಮಾಡಿದರು. ನೀವು ಜಾತ್ರೆ ಅಡಕದಲ್ಲಿ ಹೇಗೆ ದುಡ್ಡು ಮಾಡಿದಿರಿ, ನೀವು ಮೂಲ ನಿವಾಸಿಗಳಲ್ಲ, ಹೀಗೆಲ್ಲ ಮಾತನ್ನು ಹೇಳಿದ್ದಾರೆ. ಅದು ಈಗ ಈ ಕಸದ ವಿಷಯ ಅದು ಹೇಗೆ ಅಲ್ಲಿ ಪರಿಸರ ಮಾಲಿನ್ಯ ಉಂಟು ಮಾಡ್ತದೋ ಅದೇ ರೀತಿ ಜನಪ್ರತಿನಿಧಿಗಳ ನಡುವಿನಲ್ಲಿ ಕೂಡ ಒಂದು ರೀತಿಯ ತ್ಯಾಜ್ಯದ ಒಂದು ರೀತಿಯ ವಾತಾವರಣ ಸೃಷ್ಟಿ ಮಾಡುವಂಥದ್ದು ಕಂಡು ಬರ್ತಾ ಇದೆ. ಒಟ್ಟು ಕಸದ ನಿಜವಾಗಿ ಕಸ ವಿಲೇವಾರಿ ಅಲ್ಲಿ ಈಗ ಏನು ಮೆಷಿನ್ಗಳನ್ನು ಅಳವಡಿಸಿದ್ದಿದೆಯಲ್ಲ, ಅದು ಅವರು ಮೊದಲು ಹೇಳಿದ ಪ್ರಕಾರ ನಡೀತಾ ಇಲ್ಲ.
ಹ್ಞೂ
ನಡೀತಾ ಇಲ್ಲದ ಕಾರಣ ಅವರು ಏನೆಲ್ಲ ಮಾಡಬೇಕು ಅದನ್ನೆಲ್ಲ ಪೂರ್ಣ ಪ್ರಮಾಣದಲ್ಲಿ ಮಾಡಿ ಅಲ್ಲಿ ಕಸ ಸರಿಯಾಗಿ ವಿಲೇವಾರಿ ಆಗುವ ಹಾಗೆ ಮಾಡಿದರೆ ಆಗ ನಿಜವಾಗಿ ಬಹಳ ಅಲ್ಲಿ ಒಳ್ಳೆಯ ಒಂದು ಇದು ಆಗ್ತದೆ ಅಂತ ನನಗೆ ಅನಿಸ್ತದೆ. ಇಲ್ಲದಿದ್ದರೆ ಇಲ್ಲಿ ಮತ್ತೊಂದು ವಿಷಯ ಆಗಿದೆ. ಈಗ ಈ ಸರ್ತಿ ಕಸ ನಾನೀಗ ಸೊರಕೆ ವಿನಯ್ ಕುಮಾರ್ ಕಂದಡ್ಕ ಅವರ ಪತ್ರಿಕಾಗೋಷ್ಠಿಗೆ ಮಾತ್ರ ಸೀಮಿತಗೊಳಿಸದೆ ಅವರು ಅವರು ಅವರ ಮೇಲೆ ಬಂದ ಆರೋಪಕ್ಕೆ ಅವರು ಪ್ರತ್ಯುತ್ತರ ಕೊಟ್ಟರು. ಅಲ್ಲಿಂದ ಈ ಈಗ ದೂಗಲ್ಲಕದಲ್ಲಿ ಕಸ ತಗೊಂಡೋಗಿ ಹಾಕೋದು ಅಂತ ಒಂದು ಒಂದು ಪ್ರಯತ್ನ ನಡೀತಾ ಇದೆ.
ಹ್ಞೂ ಹ್ಞೂ
ಪ್ರಯತ್ನ ಅಂದರೆ ಒಂದು ರೀತಿಯ ಒಂದು ಜಾಗ ಸ್ಯಾಂಕ್ಷನ್ ಮಾಡಿಕೊಂಡು ಮಾಡುವಂಥ ಅಲ್ಲಿ ಕೆದ್ಕಾನದಲ್ಲಿ ಸುಮಾರು ಹತ್ತು ಎಕರೆ ಪ್ರದೇಶವನ್ನು ಒಂದು ಗುರುತಿಸ್ತಾರೆ ಇಲ್ಲಿ ಆಗ್ಬೋದು ಅಂತ.
ಅಲ್ಲಿಯ ಸ್ಥಳೀಯ ಗ್ರಾ ನಗರ ಪಂಚಾಯತ್ ಸದಸ್ಯರಾದಂಥ ಬಾಲಕೃಷ್ಣ ರೈಯವರು ಅವರು ಮೊನ್ನೆ ಹೇಳಿದರು, ಈ ಆ ಜಾಗ ಅದು ಗುಡ್ಡ ಎತ್ತರ ಪ್ರದೇಶದಲ್ಲಿದೆ, ಅಲ್ಲಿ ಒಂದು ವೇಳೆ ಕಸ ಹಾಕುವಂಥ ವ್ಯವಸ್ಥೆ ಮಾಡಿದರೆ ಮತ್ತೆ ಪುನಃ ಕೆಳಗಡೆಗೆ ಅಲ್ಲಿ ಯಾರು ನಿವಾಸಿಗಳು ಕೆಳಗಡೆ ಅವರಲ್ಲಿಗೆ ಈ ಕಸದ ನೀರು, ತ್ಯಾಜ್ಯದ ನೀರೆಲ್ಲ ಹರಿದು ಬರುವಂಥ ಸಾಧ್ಯತೆಗಳಿವೆ. ಅದರಿಂದಾಗಿ ಇದನ್ನು ಶತಾಯಗತಾಯ ವಿರೋಧಿಸೇ ವಿರೋಧಿಸ್ತೇನೆ, ಅಲ್ಲಿ ಮಾಡಲಿಕ್ಕೆ ಹೊರಟರೆ ನಾನು ರಾಜೀನಾಮೆ ಕೊಡ್ತೇನೆ ಸದಸ್ಯತ್ವಕ್ಕೆ ಅನ್ನೋ ಮಾತನ್ನು ಕೂಡ ಅವರು ಹೇಳಿದರು. ಈ ರೀತಿ ಒಂದು ಈ ಕಸ ನಗರ ವ್ಯಾಪ್ತಿಯಲ್ಲಿ ಅವರ ಮಾತು ಒಂದು ಹೀಗಿತ್ತು, ಹೇಗೆಂದರೆ ನೀವು ಯಾವ್ಯಾವ ವಾರ್ಡ್ ಇಪ್ಪತ್ತು ವಾರ್ಡ್ ಇಪ್ಪತ್ತು ವಾರ್ಡಿನ ಕಸ ಆ ವಾರ್ಡ್ ಆಯಾಯ ವಾರ್ಡಲ್ಲೇ ವಿಲೇವಾರಿ ಆಗುವ ಹಾಗೆ ಮಾಡಿ ಅಂತ. ಇದು ಜನರಿಗೆ ಒಂದು ಆ ಕಸ, ಈಗ Sullia ನಗರದ ಕಸ Sullia ಜನರ ನಗರದ್ದು ಮಾತ್ರ ಕಸ ಅಲ್ಲ, ಎಲ್ಲ ಕಡೆಯಿಂದ ಕೂಡ ಜನ ಪೇಟೆಗೆ ಬರ್ತಾರೆ. ಅದರಿಂದ ಎಲ್ಲರಿಗೆ ಸಂಬಂಧಪಟ್ಟ ಕಸ ಆಗ್ತದೆ. ಅದರಿಂದ ಇದನ್ನೆಲ್ಲವನ್ನು ವಿಲೇವಾರಿ ಮಾಡೋದಕ್ಕೆ ಒಂದು ಬಹಳ ಒಳ್ಳೆಯ ರೀತಿಯ ಒಂದು ಕಾರ್ಯಕ್ರಮವನ್ನು ಮಾಡಬೇಕಾಗ್ತದೆ. ನಮ್ಮ ಜಿಲ್ಲಾ ಆಡಳಿತವು ಕೂಡ ಸೇರಿಕೊಂಡು ಅದಕ್ಕೆ ಸೂಕ್ತವಾದಂಥ ಸರಿಯಾದ ಜಾಗವನ್ನು ಸೆಲೆಕ್ಟ್ ಮಾಡಿ ಅದನ್ನು ಯಾರಿಗೂ ತೊಂದರೆ ಆಗುವ ರೀ ಆಗದ ರೀತಿಯಲ್ಲಿ ಇದು ಹೇಗೆ ಮಾಡಬಹುದು ಅಂತ ಚಿಂತನೆ ಮಾಡಬೇಕು. ಮತ್ತು
ಒಂದು ನಿಮಿಷ, ಇದೀಗ ಸ್ವತಃ ವಿನಯಕುಮಾರ್ ಕಂದಡ್ಕ ಅವರು ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ.
ಹಾಂ
ವಿನಯಕುಮಾರ್ ಅವರು ನಮಸ್ತೆ.
ನಮಸ್ತೆ.
ನಮಸ್ತೆ ಕಂದಡ್ಕ ಹೇಳಿ, ಈಗ ಚಿನ್ನದ ಮುಟ್ಟ ಇಡುವ ಕೋಳಿ ಅನ್ನುವಂಥ ಟೀಕೆಗೆ
ಸಂಪಾದಕರಿದ್ದಾರೆ, ಮಾತಾಡಿ ಸರ್.
ಹಾ,
ನೀವು ಉತ್ತರ ಕೊಟ್ಟು ಇವರಿಗೆ ಯಾರು ನಿಮ್ಮ ನಿಮ್ಮ ಮೇಲೆ ಟೀಕೆ ಮಾಡಿದವರಿಗೆ ಉತ್ತರ ಕೊಟ್ಟರಿ.
ಹೌದೌದು.
ಅದು ಪತ್ರಿಕೆಯಲ್ಲಿ ಬಂದಿದೆ, ಬೇರೆ ಮಾಧ್ಯಮಗಳಲ್ಲಿ ಕೂಡ ಬಂದಿದೆ.
ಹ್ಮ್
ನಾವು ಈಗ ಈ ಟೀ ಪ್ರತಿ ಟೀಕೆ ಅದಕ್ಕೆ ಉತ್ತರ ಪ್ರತ್ಯುತ್ತರ ಅದು ಒಂದು ವಿಚಾರ. ಈ ಕಸದ ವಿಚಾರಕ್ಕೆ ಸಂಬಂಧಪಟ್ಟು ಈಗ ಕೆದ್ಕಾನದಲ್ಲಿ ಒಂದು ಜಾಗ ನೋಡುವಂಥ ಒಂದು ಪ್ರಕ್ರಿಯೆ ನಡೀತಾ ಇದೆಯಲ್ಲ, ಆ ಜಾಗ ಸೂಕ್ತವಾಗಿದೆಯಾ?
ಹ್ಮ್ ಹ್ಮ್
ಅಲ್ಲಿ ಬಾಲಕೃಷ್ಣಗಳು ಹೇಳ್ತಾರೆ ಆ ಜಾಗ ಸೂಕ್ತ ಅಲ್ಲ, ಅದು ಭಾರಿ ಎತ್ತರ ಪ್ರದೇಶದಲ್ಲಿದೆ, ಅಲ್ಲಿ ಕಸ ಆದರೆ ಹಾಕ್ಲಿಕ್ಕಿಲ್ಲ.
ನಾನು ಕೂಡ ಅದು ಅಧಿಕಾರಿಗಳು ನೋಡಿ ಅಧಿಕಾರಿಗಳು ನೋಡಿರುವಂತ ಜಾಗ, ನಾನು ಆ ಸ್ಥಳಕ್ಕೆ ಏನು ಹೋಗಿಲ್ಲ.
ಹ್ಞೂ ಹ್ಞೂ
ಅಧಿಕಾರಿಗಳು ನೋಡಿದ್ದಾರೆ. ಬಾಲಶ್ರೀಗಳು ಹೇಳುವ ಪ್ರಕಾರ ಅದು ಗುಡ್ಡ ಭಾಗದಲ್ಲಿ, ಎತ್ತರದ ಭಾಗದಲ್ಲಿ, ಏನು ಅವತ್ತೊಮ್ಮೆ ಭೂಗರ್ಭದಲ್ಲಿ ನೋಡಿದ್ರು ಅದೇ ರೀತಿ ಎತ್ತರದ ಜಾಗದಲ್ಲಿದೆ ಅನ್ನುವಂಥದ್ದು ಅವರ ಕಡೆಯಿಂದ ಇದೆ.
ಹ್ಞೂ ಹ್ಞೂ
ಆ ಈಗ ಹಾಗಾಗಿ ಆ ಕಸದ ಜಾಗದ ಬಗ್ಗೆ ನನಗೇನು ಗೊತ್ತಿಲ್ಲ, ಮಾಹಿತಿ ಇಲ್ಲ.
ಹ್ಞೂ ಹ್ಞೂ
ಮೂರು ಎಕರೆ ಜಾಗ ನೋಡಿದ್ದಾರೆ, ಅದರ ಬಗ್ಗೆ ನನಗೇನು ಮಾಹಿತಿ ಇಲ್ಲ.
ಹ್ಞೂ ಹ್ಞೂ ಅಲ್ಲಿ ನೀವು ಕೆದ್ಕಾನ ನಿಮ್ಮ ನಿಮಗೆ ಹತ್ತಿರ ಆಗ್ತದೆ ಅಲ್ಲಿ?
ಬೇರೆ ಆ ನನಗೆ ನನ್ನ ಮನೆಗಿಂತ ದೂರ, ಬಟ್ ಎರಡನೇ ವಾರ್ಡ್ನ ಒಳಗಡೆ ಬರ್ತದೆ.
ಹ್ಞೂ
ಅವರು ಎರಡೆರಡು ಜಾಗ ನೋಡಿದ್ದಾರೆ ಅಂತ, ಒಂದು ಆಚೆ ಬದಿಯಲ್ಲಿ ನೋಡಿದ್ದಾರೆ, ಒಂದು ಈ ಈ ಕಡೆ ನೋಡಿದ್ದಾರೆ ಅಂತ ಏನೋ ಹೇಳಿದ್ದಾರೆ.
ಹ್ಞೂ
ನಾನು ವಾಸ್ತವದಲ್ಲಿ ಆ ಸ್ಪಾಟ್ಗೆ ನಾನು ಹೋಗಿಲ್ಲ. ಸರ್ವೆ ಟೈಮಲ್ಲಿ ಕೂಡ ನಾನು ಅಲ್ಲಿಗೆ ಪರಿಶೀಲನೆಗೆ ನಾನೇನು ಹೋಗಿಲ್ಲ.
ಈಗ ಅಲ್ಲಿ ಈಗ ಒಂದು ವೇಳೆ ಪರಿಸರ ಹತ್ತಿರದಲ್ಲಿ ಏನು ನಿವಾಸಿಗಳು ಇಲ್ಲ ಅಂತಿದ್ದರೆ, ಯಾರಿಗೆ ತೊಂದರೆ ಆಗುವಂಥ ಜಾಗ ಅಲ್ಲ ಅಂತಿದ್ದರೆ ಸರಿ, ತೊಂದರೆ ಆಗುವ ಜಾಗ ಅಂತಾದರೆ ಅದು ವಿಲೇವಾರಿಗೆ ಏನು ಪ್ರತಿಯೊಬ್ಬರು ವಿರೋಧ ಮಾಡ್ತಿದ್ರೆ ಎಲ್ಲಿ ವಿಲೇವಾರಿ ಮಾಡೋದು?
ಹ್ಮ್ ಹೌದು, ಹಾ, ಅದೇ ಅದೇ ಸಮಸ್ಯೆ ಇರುವಂತದ್ದು ಆ ಜಾಗಕ್ಕೆ. ಇನ್ನೊಂದು ಸಮಸ್ಯೆ ಇರುವಂತದ್ದು ರಸ್ತೆ ಕನೆಕ್ಟಿವಿಟಿ.
ಅಲ್ಲಿಗಿಲ್ವಾ?
ಅಲ್ಲಿಗೆ ಅದು ಎತ್ತರದ ಭಾಗ ಒಂದು, ಎರಡನೇದು ಅಲ್ಲಿಗೆ ಹೋಗುವಂತ ರಸ್ತೆ ಕೆ ಎಫ್ ಡಿ ಸಿ ಅರಣ್ಯದಲ್ಲಿ ಹಾದು ಹೋಗುವಂತ ರಸ್ತೆ.
ಹಾಂ
ಆ ರಸ್ತೆ ಅಭಿವೃದ್ಧಿಗೆ ಕೆ ಎಫ್ ಡಿ ಸಿ ಅವರು ಯಾವಾಗ್ಲೂ ಅನುಮತಿಯನ್ನು ಕೊಡ್ತಾನೆ ಇಲ್ಲ.
ಹ್ಞೂ
ಯಾವಾಗಲೂ ಅಲ್ಲಿ ಸಂಘರ್ಷಗಳು ನಡೀತಾನೆ ಇರ್ತವೆ.
ಹ್ಞೂ
ಅಲ್ಲಿ ಈ ಹಿಂದೆ ಆ ಕೆಡ್ಕಾನದಲ್ಲಿ ಕೆ ಎಫ್ ಡಿ ಸಿಯಿಂದ ಹೊರತುಪಡಿಸಿದ ಜಾಗದಲ್ಲಿ ಕಾಂಕ್ರೀಟ್ ಹಾಕಬೇಕಿದ್ರು ಕೂಡ ಅಲ್ಲಿ ಅಬ್ಜೆಕ್ಷನ್ಗಳು ಬಂತು ಕೆ ಎಫ್ ಡಿ ಸಿ ಕಡೆಯಿಂದ, ಅರಣ್ಯ ಇಲಾಖೆ ಕಡೆಯಿಂದ.
ಹ್ಞೂ ಹ್ಞೂ
ಸೊ ಅದು ಆ ರಸ್ತೆ ತೀರಾ ಹದಗೆಟ್ರೆ ಅಲ್ಲಿಗೆ ವಾಹನಗಳು ಹೋಗುದು ಕೂಡ ಕಷ್ಟ ಆಮೇಲೆ.
ಹ್ಞೂ ಹ್ಞೂ
ಅದೊಂದು ಸಮಸ್ಯೆ ನಮಗೆ ಸ್ಪಷ್ಟವಾಗಿ ಗೊತ್ತಿದೆ. ಮತ್ತೆ ಆ ಜಾಗ ಎಲ್ಲಿದೆ, ಈಗ ಅಲ್ಲಿಯ ಸ್ಥಳೀಯರು ಹೇಳೋ ಪ್ರಕಾರ ಅದರ ಸುತ್ತದಲ್ಲಿ ಎಸ್ ಸಿ ಕಾಲೋನಿ ಇದೆ, ಪಕ್ಕದಲ್ಲೇ ಒಂದು ಎಸ್ ಸಿ ಕಾಲೋನಿ ಇದೆ ಮತ್ತು ಗುಡ್ಡದ ಭಾಗದಲ್ಲಿದೆ ಅನ್ನುವಂಥದ್ದನ್ನು ಅಲ್ಲಿ ಸ್ಥಳೀಯರು ಮತ್ತು ಬಾಲಶ್ರೀಗಳು ಹೇಳಿದ್ದಾರೆ.
ಹ್ಞೂ
ನಾನು ವಾಸ್ತವದಲ್ಲಿ ಅಲ್ಲಿ ಜಾಗಕ್ಕೆ ಹೋಗಿಲ್ಲ.
ಅಲ್ಲಿ ಬಾಲಶ್ರೀಗಳು ಮಾತಾಡುವಾಗ ಒಂದು ಮಾತ್ರ ನನ್ನ ಹತ್ರ ಹೇಳಿದರು, ನನ್ನ ಹತ್ರ ಮಾತ್ರ ಅಲ್ಲ, ಪತ್ರಿಕೆಯಲ್ಲಿ ಕೂಡ ಅವರದ್ದು ಅಭಿಪ್ರಾಯ ಬಂತು.
ಹಾ,
ಯಾವ ಇಪ್ಪತ್ತು ವಾರ್ಡ್ ಇದೆ, ಆಯಾಯ ವಾರ್ಡ್ನ ಕಸ ಆಯಾಯ ವಾರ್ಡಲ್ಲೇ ವಿಲೇವಾರಿ ಆಗುವಾಗ ಮಾಡಬೇಕು ಅಂತ.
ಇಂಪ್ರಾಕ್ಟಿಕಲ್ ಅಂದ್ರೆ ಆಯ್ತಾ, ಈಗ ಎಲ್ಲ ವಾರ್ಡ್ಗಳಲ್ಲಿ ಕಸ ವಿಲೇವಾರಿ ಆಗ್ಬೇಕು ಅನ್ನುವಂಥದ್ದು ಮಾತಿನಲ್ಲಿ ಹೇಳ್ಬೋದು.
ಹ್ಞೂ ಹ್ಞೂ
ಆದ್ರೆ ಈಗ ಬಿ ಡಿ ಒ ವಾರ್ಡಲ್ಲಿ ಸರ್ಕಾರಿ ಜಾಗಗಳೇ ಇಲ್ಲ, ಅಲ್ಲಿ ಏನ್ ಮಾಡ್ಬೇಕು?
ಹ್ಞೂ ಹ್ಞೂ
ಆ ಕುರುಂಜಿ ಬಾಗ್ನಲ್ಲಿ ಹಾಗೆ ಸರ್ಕಾರಿ ಜಾಗ ಇಲ್ಲ.
ಹ್ಞೂ
ಸೊ ನಗರದಲ್ಲಿ ಒಂದು ಸೂಕ್ತವಾದಂತ ಜಾಗ ಬೇಕು. ಮತ್ತು ಅದು ಏನು, ನಾನು ನಾನು ವಾಸ್ತವದಲ್ಲಿ ನಾನು ಮೊನ್ನೆ ಕೂಡ ನಾನು ಪಂಚಾಯತ್ನ ಸಾಮಾನ್ಯ ಸಭೆಯಲ್ಲಿ ಕೂಡ ಅದನ್ನೇ ಹೇಳಿದ್ದೆ, ಆಮೇಲೆ ಕೂಡ ನಾನು ಅದನ್ನು ಹೇಳಿ, ಇವತ್ತು ನಾನು ಅದೇ ಮಾತನ್ನು ಹೇಳುದು.
ಹ್ಞೂ ಹ್ಞೂ
ಯಾವಾಗ ನಾವು ವೈಜ್ಞಾನಿಕವಾಗಿ ಒಂದು ಒಳ್ಳೆಯ ಮಾಡೆಲ್ ಅನ್ನ ಜನಗಳಿಗೆ ತೋರಿಸುವುದಿಲ್ವೋ ಅಲ್ಲಿಯವರೆಗೆ ಕಸಕ್ಕೆ ಎಲ್ಲ ಕಡೆಯಿಂದ ವಿರೋಧ ಇದ್ದೇ ಇರ್ತದೆ.
ಹ್ಞೂ ಹ್ಞೂ
ನಾವು ಸರಿಯಾದ ಒಂದು ವ್ಯವಸ್ಥೆಯನ್ನು ಜನಗಳ ಮುಂದೆ ಇಡಬೇಕು ಮತ್ತು ಅದನ್ನು ಪ್ರಾಕ್ಟಿಕಲ್ ಆಗಿ ನಡೆಸಬೇಕು.
ಹ್ಞೂ
ಅದು ನನ್ನ ಅನುಭವದ ಪ್ರಕಾರ ಅದನ್ನು ಸರ್ಕಾರಿ ವ್ಯವಸ್ಥೆಯಲ್ಲಿ ಅದನ್ನು ನಡೆಸುವಂಥದ್ದು ಭಾರಿ ಸಮಸ್ಯೆ.
ಹ್ಞೂ
ಅದನ್ನು ಖಾಸಗಿ ಸಂಸ್ಥೆಗಳು ಅಥವಾ ಎನ್ ಜಿ ಒಗಳು ಈ ರೀತಿಯಲ್ಲಿ ಮಾಡಿದರೆ, ಈಗ ಅರಂತೋಡಲ್ಲಿ ನೀವು ನೋಡ್ತಾ ಇದ್ದೀರಾ, ಅರಂತೋಡಲ್ಲಿ ಸ್ವಸಹಾಯ ಗುಂಪುಗಳು ಮಾಡುವ ಕಾರಣ ಅಲ್ಲಿಯ ಕಸವನ್ನ ಆಲ್ಮೋಸ್ಟ್ ವಿಲೇವಾರಿ ಮಾಡ್ತಾ ಇದ್ದಾರೆ.
ಆದರೆ ಕಸ ಅಲ್ಲಿ ಸಂಗ್ರಹ ಆಗೋದು ಕಡಿಮೆ, ನಮ್ಮ ಪ್ರಮಾಣದ ನಗರದ ಪ್ರಮಾಣದಲ್ಲಿ ಸಹ ಆಗೋದಿಲ್ಲಲ್ಲ.
ಅಲ್ಲಿ ಹೌದೌದು, ಇಲ್ಲಿ ಇಲ್ಲಿ ಇದ್ರೂ ಕೂಡ ಅಲ್ಲ, ಅಲ್ಲಿ ಮ್ಯಾನ್ಯುವಲ್ ಮಾಡ್ತಾ ಇದ್ದಾರೆ.
ಹಾಂ
ನಗರದಂತ ಪ್ರದೇಶದಲ್ಲಿ ಮೆಷಿನರಿ ಮೂಲಕ ಮಾಡಬೇಕಾಗುತ್ತೆ ಅದನ್ನು.
ಹ್ಞೂ
ಬಟ್ ಅದು ನಿಮಗೆ ಅದನ್ನು ಖಾಸಗಿಯಾಗಿ ಕೊಡುವುದು ಕೊಟ್ಟರೆ ಮಾತ್ರ ಅದನ್ನು ಮೇಂಟೈನ್ ಮಾಡಬಹುದು. ಅದೇ ದೃಷ್ಟಿಯಿಂದ ನಾವು ಅವತ್ತು ಪಟ್ಟಣ ಶೆಟ್ಟಿಯವರಿಗೆ ಕೂಡ ಬರ್ನಿಂಗ್ ನ ಇದನ್ನು ಮಾಡಿಕೊಟ್ಟದ್ದು ಖಾಸಗಿ ಸಹಭಾಗಿತ್ವದಲ್ಲಿ ಅವರಿಗೆ ಕಾಂಟ್ರಾಕ್ಟ್ ಮಾಡಿ ಅವರೇ ಮೇಂಟೈನ್ ಮಾಡುವ ಹಾಗೆ ನಾವು ಹೇಳಿ ಮಾಡಿದ್ದು ಹೊರತು ಪಂಚಾಯತಿಯಿಂದ ಒಂದು ಮೆಷಿನರಿ ಹಾಕಿದ್ರೆ ಅದು ಈಗ ನೀವು ನೋಡ್ತಾ ಇದ್ದೀರಿ, ನಗರ ಪಂಚಾಯತಲ್ಲಿ ಜೆ ಸಿ ಬಿ ಬಂದಿದೆ,
ಹ್ಞೂ ಹ್ಞೂ
ಏನ್ ಕೆಲಸ ಮಾಡ್ತಾ ಇದೆ?
ಹಾಂ, ಜೆ ಸಿ ಬಿ ಅಲ್ಲೇ ಇದೆ, ನಿಂತಲ್ಲೇ ಇದೆ.
ಹೌದು, ನಾಳೆ ಇನ್ನೊಂದು ಮೂರು ವರ್ಷದಲ್ಲಿ ಅದು ರಿಪೇರಿ ಆಗದಂತ ಸ್ಥಿತಿಗೆ ಹೋಗುತ್ತೆ. ಎಷ್ಟೇ ಹೇಳಿದ್ರು ಕೂಡ ಅದಕ್ಕೆ ಬೇರೆ ಬೇರೆ ಕಾರಣಗಳು ಕೊಡ್ತಾ ಇರ್ತಾರೆ, ರಿಪೇರಿ ಆಗದಂತ ಸ್ಥಿತಿಗೆ ಹೋಗುತ್ತೆ ಕೊನೆಗೆ.
ಹ್ಞೂ ಹ್ಞೂ
ಸೊ ಇಚ್ಛಾಶಕ್ತಿ ಇರುವಂತ ಅಧಿಕಾರಿಗಳಿದ್ರೆ ಆಗ್ತದೆ, ಇಲ್ಲ ಅಂತ ನಾನೇನು ಹೇಳುದಿಲ್ಲ. ಬಟ್ ಬಟ್ ಅವರು ಟ್ರಾನ್ಸ್ಫರ್ ಆಗ್ತಾನೆ ಇರ್ತಾರೆ, ಇವತ್ತಿದ್ದವರು ನಾಳೆ ಇರುದಿಲ್ಲ.
ಹ್ಞೂ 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 ಹ್ಞೂ
ಹಾಗಾಗಿ ಇದನ್ನು ನೋಡಿಕೊಳ್ಳಿಕ್ಕೆ ಒಂದು ಶಾಶ್ವತವಾದಂತ ವ್ಯವಸ್ಥೆ ಬೇಕು. ಅದು ಒಳ್ಳೆಯ ವ್ಯವಸ್ಥೆ, ಅದು ಎನ್ ಜಿ ಒ ಇರ್ಬೋದು. ಈಗ ಉದಾಹರಣೆಗೆ ಈಗ ಸುಳ್ಯದ ನಗರದ ಕಸವನ್ನು ಈಗ ಹಸಿರು ದಳ ಅಂತೇಳಿ ಮೈಸೂರಿನ ಒಂದು ತಂಡದವರು ನಮಗೆ ಕಾಂಟ್ಯಾಕ್ಟ್ ಮಾಡಿ ಈಗ ಆಲ್ಮೋಸ್ಟ್ ಏಯ್ಟಿ ಪರ್ಸೆಂಟ್ ನಷ್ಟು ಸೆಗ್ರಿಗೇಷನ್ ಮಾಡಿ ತಗೊಂಡು ಹೋಗ್ತಾ ಇದ್ದಾರೆ ಅವರು.
ಹ್ಞೂ
ಅವರಿಗೆ ನಾವು ನಮಗೆ ಪಂಚಾಯತಿಗೆ ಅವರೇನು ಕೊಡುದಿಲ್ಲ, ಬಟ್ ಅವರಿಗೂ ನಾವೇನು ಕೊಡ್ಲಿಕ್ಕಿಲ್ಲ. So eighty percent of the waste ಈಗ ಅವ್ರು ತಗೊಂಡು ಹೋಗ್ತಾ ಇದ್ದಾರೆ.
ಹ್ಞೂ ಹ್ಞೂ
ಆದ್ರೆ ಈ ಟ್ವೆಂಟಿ ಪರ್ಸೆಂಟ್ ಕಸವನ್ನು ಬರ್ನ್ ಮಾಡಬೇಕಿದೆ.
ಹ್ಞೂ
ಅದು ಎಲ್ಲ ಕಡೆಯಲ್ಲೂ ಸಿಸ್ಟಮ್ ಇರುವಂತದ್ದು ಅದೇ. ಟ್ವೆಂಟಿ ಪರ್ಸೆಂಟ್ ಅಲ್ಲ, ಲಾಸ್ಟ್ ಯೂಸೇ ಇಲ್ಲದಂತ ಕಸ ಒಂದಷ್ಟು ಇರ್ತದೆ, ಅದನ್ನ ಬರ್ನ್ ಮಾಡಬೇಕು. ಈಗ ಲ್ಯಾಂಡ್ ಫಿಲ್ಲಿಂಗ್ ಆಪ್ಷನ್ ಇಲ್ಲ, ಅದನ್ನು ಬರ್ನ್ ಮಾಡಬೇಕು ಅಥವಾ ತಾಂತ್ರಿಕವಾಗಿ ಅದನ್ನು ಇದು ಮಾಡಬೇಕು, ನಿರ್ವಹಣೆ ಮಾಡಲೇಬೇಕು.
ಹ್ಞೂ ಹ್ಞೂ ಹ್ಞೂ
ನಾನು ಕಲ್ಚರ್ಪೆಯನ್ನು ಕೂಡ ಅದನ್ನೇ ಹೇಳಿದ್ದು. ನಾನು ಕಲ್ಚರ್ ಕಲ್ಚರ್ಪೆಯ ಜನಗಳಿಗೂ ಕೂಡ ನಾನು ಅದೇ ಇದನ್ನು ಕೊಟ್ಟದ್ದು. ಕಲ್ಚರ್ಪೆಯ ಕಸವನ್ನು ಕೂಡ ನಾವು ಅದಲ್ಲಿ ಅಲ್ಲಿಂದ ತೆಗಿಬೇಕು, ಅದಲ್ಲಿ ಇಟ್ಟುಕೊಳ್ಳುವಂಥದ್ದಲ್ಲ.
ಹ್ಞೂ
ಬಟ್ ಅದನ್ನು ನಾವು ಸೌಹಾರ್ದತೆಯಿಂದ ಮುಗಿಸಬೇಕು ಹೊರತು ನಾವು ಜಗಳ ಮಾಡಿಕೊಂಡಿದ್ರೆ ಅಥವಾ ಇಲ್ಲಿಗೆ ಕಸ ಬರಬಾರ್ದು, ಇಲ್ಲಿಗೆ ಸರ್ಕಾರ ಪಂಚಾಯತ್ ವಾಹನಗಳು ಬರಬಾರ್ದು ಅಂತಿದ್ರೆ ಆ ಕಸವನ್ನು ತೆಗಿಲೇಬೇಕಲ್ಲ.
ಹ್ಞೂ ಹೌದೌದು
ಬರ್ನಿಂಗ್ ಆರ್ ಶಿಫ್ಟಿಂಗ್ ಯಾವ್ದಾದ್ರು ಒಂದರ ರೀತಿಯಲ್ಲಿ ಅದನ್ನ ಆ ಕಸವನ್ನು ಅಲ್ಲಿ ತೆಗಿಲೇಬೇಕು.
ಹೌದು ಹ್ಞೂ
ಅದಲ್ಲಿ ಶಾಶ್ವತವಾಗಿ ಇಡ್ಲಿಕ್ಕೆ ಸಾಧ್ಯವೇ ಇಲ್ಲ ಆ ಕಸವನ್ನು.
ಹ್ಞೂ
ಸೊ ನಮ್ಮಲ್ಲಿ ಆಪ್ಷನ್ ಇರುವಂತದ್ದು ಬರ್ನಿಂಗ್. ಒಳ್ಳೆಯ ಪ್ರಾಜೆಕ್ಟ್ ಇದೆ. ಅವರಲ್ಲಿ ಅಸಮಾಧಾನಗಳು ಏನೇ ಇದ್ರೂ ಕೂಡ ತಾಂತ್ರಿಕವಾಗಿ ಒಬ್ಬ ಒಳ್ಳೆಯ ಸೈಂಟಿಸ್ಟ್ ಯಾರು ಪಟ್ಟಣಶೆಟ್ಟಿ ಅವರು, ತಾಂತ್ರಿಕವಾಗಿ ಪ್ರಾಕ್ಟಿಕಲ್ ಆಗಿ ಒಂದಷ್ಟು ಸಮಸ್ಯೆಗಳು ಬಂದಿರ್ಬೋದು.
ಹ್ಞೂ
ಒಂದು ನಮ್ಮ ಕಡೆಯಿಂದ ಪೂರ್ಣ ಪ್ರಮಾಣದ ಮಿಷನರಿ ಹಾಕ್ಲಿಕ್ಕೆ ವ್ಯವಸ್ಥೆಗಳಾಗದೇ ಇರುವಂತದ್ದು, ಮತ್ತೆ ಇದು ಹೊಸ ಪ್ರಯೋಗ ಆದ ಕಾರಣ ಅವರಿಗೂ ಕೂಡ ಪ್ರಾಕ್ಟಿಕಲ್ ನಲ್ಲಿ ಬರತಕ್ಕಂಥ ಸಮಸ್ಯೆಗಳನ್ನ ಅವರು ಕಾಲ ಕಾಲಕ್ಕೆ ಪರಿಹರಿಸಿಕೊಂಡು ಹೋಗ್ಬೇಕು.
ಹಾಂ ಹ್ಞೂ
ಇದೆಲ್ಲ ಸಮಸ್ಯೆಗಳಿದೆ. ಬಟ್ ಈಗ ಇರುವ ರೀತಿಯಲ್ಲಿ ಇದು ಇದ್ದದ್ರಲ್ಲಿ the best method ಅಂತೇಳಿ ನಾನು ಹೇಳಿರುವಂತದ್ದಲ್ಲ, ಎನ್ವಿರಾನ್ಮೆಂಟ್ ಇಂಜಿನಿಯರ್ಗಳು ಹೇಳಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ನಮ್ಮ ಪ್ರಪೋಸಲ್ ನೋಡಿ ಈಗ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎನ್ವಿರಾನ್ಮೆಂಟ್ ಇಂಜಿನಿಯರ್ ಕೂಡ ಹೇಳಿದ್ದಾರೆ.
ಹ್ಞೂ
ಮಾನ್ಯ ಸಚಿವರಾದಂಥ ಈಶ್ವರ ಖಂಡ್ರೆಯವರ ಊರಿಂದ ಇಲ್ಲಿಗೆ ಬಂದು ನೋಡಿಕೊಂಡು ಹೋಗಿದ್ದಾರೆ.
ಹ್ಞೂ
ಅವರ ಮುಖಾಂತರ ಬಂದು ಇದನ್ನು ಪರಿಶೀಲನೆ ಮಾಡಲಿಕ್ಕೆ ವರದಿ ಕೇಳಿದ್ದಾರೆ ಅವರು.
ಹ್ಞೂ
The best method ಅನ್ನುವಂಥದ್ದನ್ನ ಹೇಳಿದ್ದಾರೆ ಅವರು.
ಹ್ಞೂ
ಹಾಗಾಗಿ ನಾನು ಅದನ್ನೇ ಹೇಳಿರುವಂತದ್ದು, ಇರುವ ಕಸವನ್ನು ಅಲ್ಲಿಂದ ತೆಗೆದು ಬರ್ನ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಬೇಕು. You have to start burning from there.
ಹ್ಞೂ
ಕಲ್ಚರ್ ಪೇಯಿಂದ ಅದನ್ನು ಬರ್ನ್ ಮಾಡಿ ತೆಗಿಬೇಕು ನಾವು.
ಹ್ಞೂ
ಇಲ್ಲ ನಾವು ಬರ್ನೇ ಮಾಡಬಾರ್ದು ಅಂತ ಹೇಳಿದ್ರೆ ಮತ್ತೇನ್ ಮಾಡ್ಬೋದು? ನಾವು ಶಿಫ್ಟ್ ಮಾಡ್ಬೇಕು. ಶಿಫ್ಟ್ ಮಾಡಿದ್ರೆ ಎಲ್ಲಿಗೆ ಶಿಫ್ಟ್ ಮಾಡೋದು?
ಅಲ್ಲಿ ಬರ್ನ್ ಬರ್ನ್ ಮಾಡುವಂತೂ ಕೂಡ ನೀವು ನಿರೀಕ್ಷಿತ ಪ್ರಮಾಣದಲ್ಲಿ ಬರ್ನ್ ಮಾಡಲಿಕ್ಕೆ ಆಗ್ತಾ ಇಲ್ಲಲ್ಲ.
ಅಂದ್ರೆ ಏನ್ ಕೆಪಾಸಿಟಿ ಇದೆ ಆ ಕೆಪಾಸಿಟಿಯನ್ನು ನಾವು ಅಪ್ಗ್ರೇಡ್ ಮಾಡ್ಬೇಕು ಅಲ್ಲಿ. ಅದು ಈಗ ಪ್ರಾಕ್ಟಿಕಲಿ ಹೇಳ್ಬೇಕಂದ್ರೆ ನಮಗೆ, ನಾನು ಪ್ರಾಕ್ಟಿಕಲ್ ಮಾತಾಡೋದು ಅಂತ ಹೇಳಿದ್ರೆ ಅಲ್ಲಿ ಈಗ ನಮಗೆ ಇದೇ ರೀತಿ ಹಸಿರು ದಳದಂತವ್ರು, ಹಸಿರು ದಳ ಅಂತಲ್ಲ, ಯಾರಾದ್ರೂ ಆ ರೀತಿ ಸೆಗ್ರಿಗೇಷನ್ ಮಾಡಿದ್ರೆ ನಮಗೆ ಡೈಲಿ ಕಸ ಡೆಡ್ ವೇಸ್ಟ್ ಆಗುವಂಥದ್ದು ಇನ್ನೂರರಿಂದ ಮುನ್ನೂರು ಕೆಜಿ ಮಾತ್ರ.
ಹ್ಞೂ ಹ್ಞೂ
ನಮ್ಮ ನಮ್ಮ ಮೆಷಿನರಿಯ ಕೆಪಾಸಿಟಿ ಎಂಟುನೂರರಿಂದ ಒಂದು ಸಾವಿರ ಕೆಜಿಯ ಕೆಪಾಸಿಟಿ ಇದೆ, ಬರ್ನ್ ಆಗ್ತಾ ಇದೆ.
ಹ್ಞೂ ಹ್ಞೂ
ಸೊ ಈ ಮುನ್ನೂರು ಕೆಜಿ ಬರ್ನ್ ಆದ್ರೆ ಉಳಿದ ಐನೂರು ಕೆಜಿಯನ್ನು ನಾವು ಅಲ್ಲಿಂದ ತೆಗಿಲೇಬೇಕಾದಂತ ಅನಿವಾರ್ಯತೆ ಅಲ್ಲಿ ಏನ್ ಕಾಂಟ್ರಾಕ್ಟ್ ತಗೊಂಡಿದ್ದಾರೆ ಅವರಿಗೆ ಬಂದೇ ಬರುತ್ತೆ.
ಹ್ಞೂ
ಆಗ ಅಲ್ಲಿ ಐನೂರು ಕೆಜಿ ದಿನಕ್ಕೆ ಹೋಯ್ತು ಅಂತ ಹೇಳಿದ್ರು. ನಾನು ಐನೂರು ಕೆಜಿ ದಿನಕ್ಕೆ ಹೇಳಿದ್ದು, ಅದನ್ನು ಕೆಪಾಸಿಟಿ ಜಾಸ್ತಿ ಮಾಡ್ಲಿಕ್ಕೆ ಈಗ ನಾವು ಪ್ರಪೋಸಲ್ ಕೊಟ್ಟಿದ್ದೇವೆ.
ಹ್ಞೂ ಹ್ಞೂ
ಅದು ಪಾಸ್ ಆಯ್ತು ಅಂದ್ರೆ ಇನ್ನೂ ಜಾಸ್ತಿ ಆಗ್ಬೋದು. ಬಟ್ ಏನು ಅಂತ ಹೇಳಿದ್ರೆ ದಿನಕ್ಕೆ ಒಂದು ಒಂದು ಒಂದರಿಂದ ಒಂದೂವರೆ ಟನ್ ಕಸವನ್ನು ಅಲ್ಲಿಂದ ತೆಗೆದು ಬರ್ನ್ ಮಾಡಿದ್ರೆ ಆವಾಗ ಅದು ಪರಿಹಾರ ಆಗ್ತದೆ.
ಈ ಹಾಂ
ಅಲ್ಲಿಂದ ತೆಗಿಬೇಕು. ಮತ್ತೆ ಪಟ್ಟಣ ಶೆಟ್ಟಿ ಅವರು ಅದನ್ನು ಹೇಳಿರುವಂಥದ್ದು, ಅದನ್ನು ಆ ಏನ್ ಜಾಗ ಇದೆ ಒಂದೂವರೆ ಎಕರೆ ಜಾಗ, ನಮಗೆ ಕಸದ ನಿರ್ವಹಣೆಗೆ ಬೇಕಾಗಿರುವಂಥದ್ದು ನಲವತ್ತರಿಂದ ಐವತ್ತು ಸೆಂಟ್ ಜಾಗ ನಿರ್ವಹಣೆಗೆ.
ಹಾಂ ಹಾಂ ಹಾಂ
ಕಸ ರಾಶಿ ಹಾಕ್ಲಿಕ್ಕೆ ಎಕರೆಗಟ್ಟಲೆ ಇದ್ರೂ ಸಾಕಾಗುದಿಲ್ಲ.
ಹ್ಞೂ
ಕಸದ ನಿರ್ವಹಣೆಗೆ ಬೇಕಾದ ನಲವತ್ತರಿಂದ ಐವತ್ತು ಸೆಂಟ್ಸ್ ಜಾಗ, ಉಳಿದ ಜಾಗದಲ್ಲಿ ಗ್ರೀನರಿಯನ್ನು ಮಾಡಬೇಕು, ಒಂದು ಮಾಡೆಲ್ ಕೊಡಬೇಕು ಅನ್ನುವಂಥದ್ದು ನಾವು ಫಸ್ಟಿಗೆ ಹೇಳಿರುವಂಥದ್ದು. ನಮಗೆ ಆಸೆ ಇರುವಂಥದ್ದು ಅದೇ, ಕಲ್ಚರ್ ಪೇಯಲ್ಲಿ ಅದು ಶಾಶ್ವತವಾಗಿ ಪರಿಹಾರ ಆಗಬೇಕು, ಅಲ್ಲಿ ಗ್ರೀನರಿ ಬೆಳಿಬೇಕು.
ಹಾಂ. ಅಲ್ಲ, ಈಗ ಆ ಕಲ್ಚರ್ ಪೇ ಜನರು ಮತ್ತು ವೈಯಕ್ತಿಕವಾಗಿ ನಿಮ್ಮ ಮೇಲೆ ಹೇಳ್ತಿರುವಂಥದ್ದು, ಈಗ ಯಾಕೆ ಈ ಚಿನ್ನದ ಮೊಟ್ಟೆ ಇಡುವ ಕೋಳಿ ಆಗಿದೆ ಕಸ ಅಂತ ಯಾಕೆ ಬೇಕಾಗಿ ಹೇಳ್ತಿದ್ದಾರೆ?
ಮತ್ತೆ ಹಸಿರು ಅದೇ ನನಗೂ ಅರ್ಥ ಆಗದ ಸಂಗತಿ, ಅದೇ ನನಗೆ ಅರ್ಥ ಆಗದ ಸಂಗತಿ. ಒಂದು ಕಮ್ಯುನಿಕೇಶನ್ ಗ್ಯಾಪ್, ಅವ್ರು ಏನು ಅರ್ಥ ಮಾಡಿಕೊಂಡಿದ್ದಾರೆ ಗೊತ್ತಿಲ್ಲ.
ಹ್ಞೂ
ಎರಡನೇದು, ನಾನು ನಾನು ಅದನ್ನೇ ಹೇಳಿದ್ದು, ಇದು ರಾಜಕೀಯವಾಗಿ ತಗೊಳ್ಳೋದಾದ್ರೆ ಇದು ಸಾಧ್ಯ ಇಲ್ಲ. ನಾನು ಪ್ರಾಮಾಣಿಕವಾಗಿ ಅವರಲ್ಲಿ ಎಲ್ಲರಲ್ಲಿ ಕೂಡ ಮಾತಾಡಿದ್ದೇನೆ, ಹಿಂದೆ ಕೂಡ ಅವರಲ್ಲಿ ಮೀಟಿಂಗ್ ಮಾಡಿ, ಅವರ ಮನೆಗಳಲ್ಲಿ ಮೀಟಿಂಗ್ ಮಾಡಿ ನಾವು ಮಾತಾಡಿದ್ದೇವೆ ಈ ವ್ಯವಸ್ಥೆಯನ್ನು ಮಾಡುವ ಅಂತೇಳಿ.
ಹ್ಞೂ ಹ್ಞೂ
ಅವರು ಒಪ್ಪಿಕೊಂಡಿದ್ದಾರೆ. ಅನೇಕ ಜನ ಅದು ಸಮಸ್ಯೆ ಆಗಿರುವಂಥದ್ದು ಎಲೆಕ್ಷನ್ ಟೈಮಲ್ಲಿ, ವಾಸ್ತವ ಸಮಸ್ಯೆ ಆಗಿರುವಂಥದ್ದು ಎಲೆಕ್ಷನ್ನ ಟೈಮ್ನಲ್ಲಿ ನಮ್ಮ ಅಧಿಕಾರಿಗಳು ಯಾವುದೇ ಗಮನ ಕೊಡದೇ ಇದ್ದ ಕಾರಣ, ನಾವುಗಳು ಕೂಡ, ನಾನು ಕೂಡ ವೈಯಕ್ತಿಕವಾಗಿ ಕಲ್ಚರ್ ಪೇಗೆ ಎರಡು ಮೂರು ತಿಂಗಳು ಹೋಗದೇ ಇದ್ದ ಕಾರಣ ವಿದೌಟ್ ಸೆಗ್ರಿಗೇಷನ್ ನಮ್ಮ ಎಲ್ಲ ಕಸವನ್ನ ಕಲ್ಚರ್ ಪೇಯಲ್ಲಿ ಡಂಪಿಂಗ್ ಮಾಡಿದ್ರು.
ಹ್ಞೂ ಹ್ಞೂ ಹಾಂ
ಹಾಗಾಗಿ ಕಲ್ಚರ್ ಪೇಯಲ್ಲಿ ಮತ್ತೆ ಶೆಡ್ಡಿನಲ್ಲಿ ಕಸದ ರಾಶಿ ತುಂಬಲಿಕ್ಕೆ ಶುರುವಾಯಿತು.
ಹ್ಞೂ
ಸಹಜವಾಗಿ ಜನಗಳಿಗೆ ಆತಂಕ ಶುರುವಾಯಿತು, ಮತ್ತೆ ಇಲ್ಲಿ ಕಸ ರಾಶಿ ಆಗ್ತಾರೆ ಅನ್ನುವಂಥದ್ದು.
ಹ್ಞೂ
ಅವರದ್ದು ನಾನು ಕಲ್ಚರ್ ಪೇ ನಿವಾಸಿಗಳು ನಾನು ದೂರದೇ ಇಲ್ಲ.
ಹ್ಞೂ
ಯಾಕಂತ ಹೇಳಿದ್ರೆ ಅಲ್ಲಿ ಕಸ ಮತ್ತೆ ರಾಶಿ ಬೀಳ್ಲಿಕ್ಕೆ ಶುರು ಆಗ್ತದೆ. ಈಚೆ ಶೆಡ್ ಫುಲ್ ಆಗಿ ಆ ಕಡೆ ಶೆಡ್ ಕೆಳಗಡೆ ಏನು ಶೆಡ್ ಇದೆ ಅಲ್ಲಿಗೆ ಕಸ ಹೋಗ್ಲಿಕ್ಕೆ ಒಂದು ಲೋಡ್ ಹೋಯ್ತು ಅಂತ ಹೇಳುವಾಗ ನನಗೆ ಅಲ್ಲಿಂದ ಫೋನ್ ಬಂತು, ಇದು ಮತ್ತೆ ಕಸ ರಾಶಿ ಆಗ್ತದೆ ಅನ್ನುವಂಥದ್ದು ಅವರಿಗೆ ಖಾತ್ರಿ ಆಯ್ತು.
ಹ್ಞೂ ಹ್ಞೂ
ಮತ್ತೆ ನಾವು ಹೋಗಿ ನೋಡಿದಾಗ ಈ ಕಡೆ ಶೆಡ್ ಅಲ್ಲಿ ಸಿಕ್ಕಾಪಟ್ಟೆ ರಾಶಿ ಬಿದ್ದಿದೆ. ನಾವು ಪರಿಶೀಲನೆ ಮಾಡಿದಾಗ ವಿದೌಟ್ ಸೆಗ್ರಿಗೇಷನ್ ಯಾವುದೇ ಕೆಲಸ ಮಾಡದೆ ನಮ್ಮ ಅಧಿಕಾರಿಗಳು ಕೂಡ ಅಲ್ಲಿಗೆ ಹೋಗಿ ಗಮನ ಹರಿಸದೆ ಟೋಟಲಿ ಅಲ್ಲಿ ಡಂಪ್ ಮಾಡಿದ್ರು. ಅದು ಸಮಸ್ಯೆ ಆಗಿರುವಂತದ್ದು. ಅಲ್ಲಿಯ ಕೆಪಾಸಿಟಿ ಎಂಟುನೂರು ಕೆಜಿ ಆದ್ರೆ ಇವರು ಒಂದೂವರೆ ಸಾವಿರ ಎರಡು ಒಂದೂವರೆ ಸಾವಿರ ಕೆಜಿ ಎರಡು ಟನ್ ಕಸವನ್ನು ರಾಶಿ ಹಾಕಿದ್ದಾರೆ ಅಲ್ಲಿ ಡೈಲಿ. ಸೊ ಅಲ್ಲಿ ಬರ್ನಿಂಗ್ ಕೆಪಾಸಿಟಿಗಿಂತ ಜಾಸ್ತಿ ಬಿತ್ತು.
ಆದರೆ ಮೊನ್ನೆ ನೀವು ಪತ್ರಿಕಾಗೋಷ್ಠಿಯಲ್ಲಿ
ಹ್ಮ್
ಎಂಥದ್ದು ಹೊರಗಿಂದ ಬಂದವರಿಂದಾಗಿ ಅವಾಂತರದ್ದು ಅಂತ ಹೇಳಿದ್ರಿ.
ಹಾ ಅಲ್ಲಲ್ಲ, ನಾನು ಹೇಳಿದ್ದು ಇದು ಸಮಸ್ಯೆ ಕಲ್ಚರ್ ಪೇ ನಿವಾಸಿಗಳಿಗೆ ಆತಂಕ ಆಗಿದ್ದು ಸಹಜ.
ಹ್ಞೂ
ಆದ್ರೆ ಅದನ್ನು ಮತ್ತೆ ನಾವು ಒಳ್ಳೆಯದರಲ್ಲಿ ಮುಗಿಸುವಂತ ಎಲ್ಲ ಅವಕಾಶಗಳು ಇತ್ತು. ಈಗ ನಾವು ಅದನ್ನು ಮತ್ತೆ ಗಮನ ಕೊಟ್ಟ ಕೂಡಲೇ ಈಗ ನೋಡಿ ಅಲ್ಲಿ ಕಸ ಖಾಲಿ ಆಗ್ತಾ ಇದೆ. ನೀವು ಈಗ ಹೋಗಿ ನೋಡಿದ್ರೆ ಅಲ್ಲಿ ಕಸದ ಪ್ರಮಾಣ ಕಡಿಮೆ ಆಗಿದೆ.
ಹ್ಞೂ
ನಾನೊಂದು ವಾರದಲ್ಲಿ ಹೋಗಿಲ್ಲ, ಕಸದ ಪ್ರಮಾಣ ಬಹುತೇಕ ಕಮ್ಮಿ ಆಗಿದೆ, ಖಾಲಿ ಆಗಿದೆ. ಇರುವ ಕಸವನ್ನೆಲ್ಲ ಬರ್ನಿಂಗ್ ಮಾಡಿ ಮುಗಿಸಿದೆ.
ಹ್ಞೂ
ಸೊ ಇದಕ್ಕೆ ನಿರಂತರವಾಗಿ ಗಮನ ಕೊಡ್ಲಿಕ್ಕೆ ವ್ಯವಸ್ಥೆಗಳು ಬೇಕು.
ಹ್ಮ್.
ಅದನ್ನ ನಾನಾಗ್ಲೇ ಹೇಳಿದಾಗೆ ಇದನ್ನು ನನಗೆ ಸರ್ಕಾರಿ ವ್ಯವಸ್ಥೆಯಲ್ಲಿ ಇದನ್ನು ಆಗ್ತದೆ ಅನ್ನುವಂತ ನಂಬಿಕೆ ಇಲ್ಲ ಈಗ. ಮತ್ತೆ ಹಿಂದಿನ ಎಲ್ ನಾನಾಗ್ಲೇ ಹೇಳಿದ ಹಾಗೆ ಅಧಿಕಾರಿ, ಒಳ್ಳೆಯ ಅಧಿಕಾರಿಗಳು ಬಂದ್ರು ಕೂಡ ಅವರು ಎಷ್ಟು ದಿನ, ಎರಡು ತಿಂಗಳು, ಎರಡು ವರ್ಷ, ಮೂರು ವರ್ಷ ಇರ್ತಾರೆ, ಆಮೇಲೆ ಅವರು ಹೋಗ್ತಾರೆ. ಅವರು ಹೋದ ನಂತರದ ಸ್ಥಿತಿ ಏನು ಅಂತ ಹೇಳಿ ಬೇಕಲ್ವಾ?
ಹ್ಮ್.
ಸೊ ಇದನ್ನ ಯಾರಾದ್ರೂ ಖಾಸಗಿ ಸಹಭಾಗಿತ್ವದಲ್ಲಿ ಇದನ್ನು ಮಾಡಿದ್ರೆ ಮಾತ್ರ ಇದು ಯಶಸ್ವಿ ಆಗುವಂತದ್ದು.
ಹ್ಮ್.
ಒಂದಲ್ಲಿ ಬರ್ನಿಂಗ್ ನಲ್ಲೇ ಖಾಸಗಿಯಾಗಿ ಮಾಡ್ತಾ ಇದ್ದಾರೆ, ಬಟ್ ಅಲ್ಲಿಗೆ ಹೋಗುವಂತ ಇದನ್ನು ಅಬ್ಸರ್ವ್ ಮಾಡ್ಲಿಕ್ಕೆ ಏನು ಹಸಿರು ದಳದಂತ ಟೀಮ್ ಏನಿದೆ ಅಂತ ಟೀಮ್ಗಳು ಇಲ್ಲಿ ಲೋಕಲಿ ಸೃಷ್ಟಿಯಾದ್ರೆ ಖಂಡಿತವಾಗಿ ಕೂಡ ಕಸವನ್ನ ಝೀರೋ ವೇಸ್ಟ್ ಅಂತ ನಾವೇನು ಹೇಳ್ತೇವೆ ಮಾಡ್ಬೋದು.
ಹ್ಮ್. ಹ್ಮ್ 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 ಹ್ಮ್
ಇದು Sullia ದ ಕಸ ಕಸದ ಸಮಸ್ಯೆ ನಮಗೆ ಬಹಳ ದೊಡ್ಡ ಸುದ್ದಿಯಾಗಿದೆ. ಯಾಕಂತ ಕೇಳಿದ್ರೆ ಕಲ್ಚರ್ ಕೈಲಿ ರಾಶಿ ಹಾಕಿದ ಕಾರಣ ಮತ್ತು ನಗರ ಪಂಚಾಯತ್ನ ಆವರಣದೊಳಗೆ ಕಸವನ್ನು ರಾಶಿ ಮಾಡಿದ ಕಾರಣ.
ಹ್ಮ್
ಹಾಗೆಂತೇಳಿ ಕಸದ ಸಮಸ್ಯೆ ಇಲ್ವಾ ಅಂತ ಕೇಳಿದ್ರೆ ಎಲ್ಲ ಕಡೆಯಲ್ಲಿಯೂ ಕಸದ ಸಮಸ್ಯೆ ಇದೆ.
ಹ್ಮ್
ಬನ್ನೂರಿನಲ್ಲಿ ಈಗೇನು ರೋಟರಿ ಕ್ಲಬ್ ಇಂದ ಒಂದು ಪ್ರಾಜೆಕ್ಟ್ ಮಾಡಿದ್ದಾರೆ, ಕಳೆದ ಮೂರು ವರ್ಷದಿಂದ ಟ್ರೈ ಮಾಡ್ತಾ ಇದ್ದಾರೆ, ಅದೇನು ಇನ್ನೂ ಕೂಡ ಪೂರ್ಣ ಯಶಸ್ವಿ ಅಂತ ಆಗ್ಲಿಲ್ಲ.
ಹ್ಮ್.
ಮಂಗಳೂರಿನ ಮಹಾನಗರ ಪಾಲಿಕೆಯ ಕಸದ ರಾಶಿ ನಿಮಗೆಲ್ಲ ಗೊತ್ತೇ ಇದೆ, ಗುಡ್ಡವೇ ಬಿದ್ದ ಗುಡ್ಡವೇ ಬಿದ್ದಿದೆ.
ಅದು ಪರ್ವತ ಹಾಗೆ ಬಿದ್ದಿದೆ ಅಲ್ಲಿ, ಹ್ಮ್.
ಕಸವನ್ನ ಕಸದಿಂದಲೇ ಒಂದು ಏಳೆಂಟು ಮನೆಗಳು ಮುಚ್ಚಿ ಹೋಗುವಂತ ಸ್ಥಿತಿ ಬಂದಿತ್ತು ಕಳೆದ ವರ್ಷ ಪಚ್ಚನಾಡಿಯಲ್ಲಿ.
ಮುಚ್ಚಿ ಹೋಗೋದು ಪಚ್ಚನಾಟಕದ ಘಟನೆ ನಡೆದಿದೆ
ಹೌದು, ಕಸದ ಸಮಸ್ಯೆಯನ್ನು ಜನರು ತಪ್ಪಾಗಿ ಅರ್ಥ ಮಾಡಿಕೊಂಡಿದ್ದಾರೆ ಮತ್ತು ಅಧಿಕಾರಿಗಳಿಗೆ ಇವತ್ತಿಗೂ ಕೂಡ ಎರಡು ಎಕರೆ ಜಾಗ ಬೇಕು, ಐದು ಎಕರೆ ಜಾಗ ಬೇಕು, ಹತ್ತು ಎಕರೆ ಜಾಗ ಬೇಕು ಅಂತ ಹುಡುಕದರಲ್ಲಿದ್ದಾರೆ ಹೊರತು ಇರುವಂತ ಜಾಗದಲ್ಲಿ ಹೇಗೆ ನಿರ್ವಹಣೆ ಮಾಡಬೇಕನ್ನುವಂಥದ್ದನ್ನ ಆ ಟೆಕ್ನಾಲಜಿಯನ್ನು ಬಳಸಿಕೊಳ್ಬೇಕಷ್ಟೇ.
ಹ್ಮ್ ಹ್ಮ್. ಹ್ಮ್ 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 ಹ್ಮ್
ಎಸ್,
ಈಗ ನಲವತ್ತು ಸೆನ್ಸ್ ಅಂತ ನಾನು ಹೇಳಿದೆ, ಅಲ್ಲಿ ಅಂತದ್ದು ನಾನು ಹತ್ತು ಸೆನ್ಸ್ ಅಲ್ಲಿ ಹೇಗೆ ನಿರ್ವಹಣೆ ಮಾಡ್ಬೇಕನ್ನುವಂಥ ಬಗ್ಗೆ ಕೂಡ ಸಂಶೋಧನೆ ಆಗಬೇಕು.
ಹ್ಮ್ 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 ಹ್ಮ್
ಯಾಕಂದ್ರೆ ಕಸಕ್ಕೋಸ್ಕರ ಸಾವಿರಗಟ್ಟಲೆ ಎಕರೆ ಜಾಗವನ್ನು ಯಾರು ಕೂಡ ಸರ್ಕಾರದಿಂದಲೂ ಕೂಡ ಭರಿಸಲಿಕ್ಕೆ ಸಾಧ್ಯ ಇಲ್ಲ.
ಹ್ಮ್
ಈ ಆ ಹತ್ತು ಸೆನ್ಸ್ ಅಲ್ಲಿ ನಿರ್ವಹಣೆ ಮಾಡುವಂತ ಇದು ಬಂದ್ರೆ ನಾನು ಹೇಳುವಂಥದ್ದು ಒಂದು ನೂರು ಇನ್ನೂರು ಮೀಟರ್ ದೂರದಲ್ಲಿ ಜನವಸತಿ ಇರುವಂತ ಕಡೆಗಳಲ್ಲಿ ಶಾಶ್ವತವಾಗಿ ಅಂತ ಒಂದು ಒಳ್ಳೆಯ ಪ್ರಾಜೆಕ್ಟ್ ಅನ್ನು ಮಾಡಿದ್ರೆ, ನಾನು ತಾಲೂಕಿನ ಆಡಳಿತಕ್ಕೆ ಮೂರು ವರ್ಷದ ಹಿಂದೆ ಮನವಿ ಮಾಡಿದ್ದೆ, ನೀವು ಪ್ರತಿ ಗ್ರಾಮ ಪಂಚಾಯತಿಗೂ ಎರಡು ಎಕರೆ ಮೂರು ಎಕರೆ ಜಾಗ ಹುಡುಕೋ ಬದಲು ಒಂದು ಒಳ್ಳೆಯ ಕಡೆಯಲ್ಲಿ ಒಂದು ಐದು ಎಕರೆ ಜಾಗವನ್ನು ಹುಡುಕಿ ಕೊಡಿ, ಇಡೀ ಪಂಚಾಯತ್ ಎಲ್ಲ ಪಂಚಾಯತ್ಗಳ ಕಸವನ್ನ ಒಂದೇ ಕಡೆಗೆ ತಗೊಂಡು ಹೋಗಿ ಅಲ್ಲಿ ನಿರ್ವಹಣೆ ಮಾಡುವಂತದನ್ನು ಮಾಡುವ ಅಂತ.
ಹ್ಮ್ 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 ಇಡೀ ತಾಲೂಕಿನ ಪಂಚಾಯತ್ಗಳದ್ದು, ಇಡೀ ಇಡೀ ತಾಲೂಕಿನ ಪಂಚಾಯತ್ಗಳದ್ದು.
ಈಗ ಸರ್ಕಾರದಿಂದಲೇ ಆ ವ್ಯವಸ್ಥೆ ಬಂದಿದೆ. ಹೌದೌದು, ಈಗ ಅದೇ ವ್ಯವಸ್ಥೆ ಸರ್ಕಾರದಿಂದ ಬಂದಿದೆ.
ಹ್ಮ್
ಈಗ ಏನು ನಿಮ್ಮ ಬೆಳ್ಳಾರೆ ಹತ್ರ ಎಲ್ಲೋ ಜಾಗ ನೋಡಿದ್ದಾರೆ ಅಂತ ಕಾಣುತ್ತೆ, ಎಂತದು ಒಂದು ಕಾರ್ಕಳದಲ್ಲಿ ಕಳೆದ ವರ್ಷ ಉದ್ಘಾಟನೆ ಕೂಡ ಆಗಿದೆ.
ಹ್ಮ್ ಹ್ಮ್
ಇದನ್ನ ಕಸವನ್ನ ಸೆಗ್ರಿಗೇಷನ್ ಮಾಡಿ ಉಳಿದಂತ ಕಸವನ್ನು ಮಾತ್ರ ಬರ್ನಿಂಗಿಗೆ ಕಳಿಸುವಂತ ಯೋಜನೆಗೆ ಕಾರ್ಕಳದಲ್ಲಿ ಅಂತ ಒಂದು ಪ್ರಾಜೆಕ್ಟ್ ರೆಡಿ ಆಗಿದೆ, ಇಡೀ ತಾಲೂಕಿನ ಕಸವನ್ನು ಇದು ಮಾಡ್ಲಿಕ್ಕೆ.
ಹ್ಮ್ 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 ಹ್ಮ್
ಸೊ ಇದೇ ಆಗ್ಬೇಕಾದ್ದು. ನಾವು ಪ್ರತಿ ಕಡೆಯಲ್ಲಿ ಎರಡೆರಡು ಎಕರೆ ಜಾಗ ಹುಡುಕೋದು ಅಂತ ಹೇಳಿದ್ರೆ ಅದು ಸಮಸ್ಯೆ ಜಾಸ್ತಿ ಆಗುತ್ತಾ ಹೋಗುತ್ತೆ, ಯಾರು ನಿರ್ವಹಣೆ ಮಾಡೋರು?
ಹ್ಮ್
ಇಡೀ ತಾಲೂಕಿನ ಕಸವನ್ನು ಒಂದು ಕಡೆ ಕಾನ್ಸಂಟ್ರೇಟ್ ಮಾಡಿದ್ರೆ ನಮಗೆ ಅದು ಈಸಿಯಾಗಿ ಮೇಂಟೈನ್ ಮಾಡಬಹುದು ಒಂದೇ ಕಡೆಯಲ್ಲಿ.
ಎಸ್, ಹೌದೌದು, ಹ್ಮ್ ಸರಿ ಆಯಿತು ವಿನಾಯಕ ಕಂದರ್ಕರ್ ಅವರೇ.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆನ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact nine zero four double eight six five zero one nine.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು.
ಹ್ಞೂ,
ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ ಜಿ ಎಲ್ ಆಚಾರ್ಯ ಜುವೆಲ್ಲರ್ಸ್.